Hi, namaste. I'm from Ranebennur. Mr. Nagaraj Kuruple, an advocate, agriculturist, and an artist. I'd like to talk with you. Firstly, I'm praying God and also with my guys and friends who are residing in the abroad also. My salutations with good morning. Lead a happy day on today. So, I would like to talk about the Mr. Darshan and the Siddaramaiah ji, the MUDA ಹಗರಣ. ಇವಾಗ ದರ್ಶನ್ ಅವ್ರದ ಒಂದು ಇಶ್ಯೂ ಏನು ಬಂದಿದೆ, ಜೈಲಿನಲ್ಲಿ ಸಿಗರೆಟ್ ಸೇದಿದ್ದಾರೆ, ಕಾಫಿ ಕುಡಿದಿದ್ದಾರೆ, ವಾಲಿಬಾಲ್ ಆಡಿದ್ದಾರೆ, ಅವ್ರು ಯಾರ ರೌಡಿ ಶೀಟರ್ ಜೊತೆಗೆ ಕೂತಿದ್ದಾರೆ. ಈಗ ನಾವು ವಕೀಲರು, ಕೊಲೆಗಾರರು, ರೌಡಿ ಶೀಟರ್ಸು, ಕಳ್ಳತನ ಮಾಡಿದವರು, ವಕೀಲರು ಅವ್ರ ಜೊತೆಗೆ ಇರ್ತಾರೆ. ಈಗ ಡಾಕ್ಟರ್ಸು ಬರೀ ಪೇಷಂಟ್ಸ್ ಜೊತೆಗೆ ಇರ್ತಾರೆ. PM ಬಂದರೆ ಬಾಡಿನೂ ಕೊಯ್ಬೇಕಾಗತಿ, ಹೆಣನೂ ಕೊಯ್ಬೇಕಾಗತಿ, ಗಬ್ಬು ವಾಸನೆ ಇರ್ತೈತಿ, ಅದೆಲ್ಲ ತಗೋತಾರೆ ಡಾಕ್ಟರ್ಸು. ಎಂಥೆಂಥ ಗಾಯ ನೋಡೋ, ರಕ್ತಪಾತ, ಕೀವಾದವು, ಎಂಥೆಂಥ ಗಬ್ಬು ನಾರುವಂಥ ಗಾಯಗಳನ್ನು ಡಾಕ್ಟರ್ಸು ವಾಸಿ ಮಾಡ್ತಾರೆ. ಅಂದರೆ ಅವ್ರ ಸುತ್ತ ಇರೋದು ಅಗದಿ ಕ್ಲೀನ್ ಇರೋರಲ್ಲ, ಎಲ್ಲ ಪೇಷಂಟ್ಸ್ ಅಂದರೆ ಪೇಷಂಟ್ಸೇ. ಆ ಜ್ವರ ಬಂದು ಎಷ್ಟೋ ದಿವಸ ಮೈ ತೊಳೆದಿರೋದಿಲ್ಲ ಅಂತಾರೆಲ್ಲ ಡಾಕ್ಟರ್ ಹತ್ರ ಹೋಗಿರ್ತಾರೆ. ಅದೆಲ್ಲ ಡಾಕ್ಟರ್ ಸುಧಾರಿಸ್ಕೊಂಡು ಮಾಡ್ತಾರೆ. ಹಾಗೆ ಜೈಲಿನಲ್ಲಿರೋರು ಯಾರು? ಕೈದಿಗಳು, ವಿಚಾರಣಾಧೀನ ಕೈದಿಗಳು. ಇನ್ನೂ FIR ಸ್ಟೇಜ್ನಾಗಿದೆ. ಈಗ ಒಂದು ಆರೋಪ ಹೊತ್ತು ಜುಡಿಷಿಯಲ್ ಕಸ್ಟಡಿಯಲ್ಲಿದ್ದರೆ that is not jail. ನ್ಯಾಯಾಂಗ ಬಂಧನ, ಅದು ತಲೆಗಿರಲಿ. ನ್ಯಾಯಾಂಗದ ಬಂಧನ ಅದು. ಅದು ಕನ್ವಿಕ್ಷನ್ ಅಲ್ಲ, ಪೊಲೀಸ್ ಕಸ್ಟಡಿ ಅಲ್ಲ, ಎಂಥದ್ದು ಅಲ್ಲ.
ನ್ಯಾಯಾಂಗ ಜುಡಿಷಿಯಲ್ ಅಂಡರ್ನಲ್ಲಿ ಒಂದು ಕಸ್ಟಡಿ ಬಂದಿಖಾನೆಯನ್ನು ಇಟ್ಕೊಂಡಿರ್ತದೆ. ವಿಚಾರಣೆಯಧೀನ ಕೈದಿಗಳು ಮತ್ತು ಅತಿ ಗುರುತರವಾದ ಅಪರಾಧ ಇದ್ದವು, ಬೇಲಾಗಲಿಲ್ದರ್ನ ಅಲ್ಲಿ ನಮ್ಮ ಕಸ್ಟಡಿ ಒಳಗಿಡ್ರಿ ಅಂದರೆ ನ್ಯಾಯಾಂಗ ಅವರ ಜೀವಕ್ಕೆ ಗೌರವವನ್ನು ಕೊಟ್ಟಿರುತ್ತೆ. ಅವರ ಜೀವಕ್ಕೆ ಅಪಾಯವಾಗದಂತೆ ನೋಡಿಕೊಳ್ಳಲು ಜೈಲಧಿಕಾರಿಗಳಿಗೆ ಹೇಳಿರುತ್ತೆ, ಅದು ಮ್ಯಾಂಡೇಟ್ ಇರುತ್ತೆ. ಮತ್ತು ಮಾನ್ಯ ಗೌರವಾನ್ವಿತ ಹೈಕೋರ್ಟ್ನವರು ಮತ್ತು ಗೌರವಾನ್ವಿತ ಡಿಸ್ಟ್ರಿಕ್ಟ್ ಜಿಲ್ಲಾ ನ್ಯಾಯಾಧೀಶರು, ಆಮೇಲೆ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ಸು, ಜುರಿಡಿಕ್ಷನಲ್ ಮ್ಯಾಜಿಸ್ಟ್ರೇಟ್ಸು weekly one or two times or three times they are visiting and also searching about the food and shelter etc. ಅಲ್ಲಿ ಸ್ವಚ್ಛತೆಯ ಬಗ್ಗೆ ಮತ್ತು ಊಟದ ಬಗ್ಗೆ, ಅವರೆಲ್ಲರ ಆರೋಗ್ಯದ ಬಗ್ಗೆ ಅಲ್ಲಿ ಗಮನ ಹರಿಸಿ ಅಲ್ಲಿ ವ್ಯವಸ್ಥೆ ಬಗ್ಗೆ ಸ್ವಚ್ಛವಾಗಿ ಇಡುವ ಹಾಗೆ ಮನುಷ್ಯನಿಗೆ ಏನು ಬೇಕು ಅಷ್ಟು ಮಿನಿಮಮ್ ಸೌಲಭ್ಯವನ್ನು ಜೈಲಿನಲ್ಲಿ ಕೊಡಬೇಕಾಗ್ತದೆ. ಆದರೆ ನೋಡಿ, ನಿನ್ನೆ ಪಾಪ ಇಷ್ಟು ಬ್ಯಾಡಗಿ ಮೆಣಸಿನಕಾಯಿ ಅರೆದು ತುರುಕಿದ್ದಾರೆ ಸುವರ್ಣ ಬಕೆಟ್ ಚಾನಲ್ಗೆ. ಚೆಚ್ಚೆ, ಈ ನಾನು 74, 75ರಲ್ಲಿ ಕೋಲಾರಕ್ಕೆ ಹೋಗಿದ್ದೆ ಕಣ್ರಿ. ಕೋಲಾರದಲ್ಲಿ ಕಟಾರಿ ಪಾಳ್ಯದಾಗ ಒಂದು ತಿಂಗಳ ಇದ್ದೆ. ಅಲ್ಲಿ ನೋಡ್ರಿ, ಇಡ್ಲಿ ಚಟ್ನಿ ತಗಂದ್ರೆ ಈ ಮುಗುಲ್ ಮೋತಿಕಾಯಿ ಅಂತ ಇಷ್ಟೇ ಇಷ್ಟಿರೋದು, 1 ಇಂಚ್ ಮೆಣಸಿನಕಾಯಿ. ಆ ಮೆಣಸಿನಕಾಯಿ ಹಾಕಿ ಖಾರ ಅರೆದು ಚಟ್ನಿ ಮಾಡಾರ್ರಿ ಬುದ್ಧಿ. ಅದು ಒಂದು ಸಣ್ಣ ಮೆಣಸಿನಕಾಯಿ ನಮ್ಮ ಬ್ಯಾಡಗಿಯ 10 ಮೆಣಸಿನಕಾಯಿಗೆ ಸಮ. ಆ ಕೋಲಾರದ ನಮ್ಮ ಕಡೆ ಮುಗುಲ್ ಮೋತಿ ಮೆಣಸಿನಕಾಯಿ ಅಂತವಿ, ಅದು ಎಂಥದ ಬುಡ್ಡು ಮೆಣಸಿನಕಾಯಿ ಅಂತ ಅನ್ನೋರು. ಇಷ್ಟೇ ಇಷ್ಟಿರೋದ್ರಿ, ಇಷ್ಟೇ 1 ಇಂಚು, 1 ಇಂಚು ಮೆಣಸಿನಕಾಯಿ ಅದು ಸಣ್ಣದು, ಲವಂಗ ಮೆಣಸಿನಕಾಯಿ ಅಂತಾರೆ ಅದಕ್ಕೆ. ಆ ಮೆಣಸಿನಕಾಯಿ 10 ಮೆಣಸಿನಕಾಯಿ ಈಕ್ವಲೆಂಟ್ ಖಾರ, ಕೆಟ್ಟ ಖಾರ. ಆ ಖಾರವನ್ನು ಹಸಿ ಕಾಯಿ ಖಾರ ಬೇಡ, ಅದು ಹಣ್ಣಾಗಿದ ಖಾರವನ್ನು ಭರ್ಜರಿ ಅರೆದು ಅದನ್ನೇನು ಭರ್ಜರಿ ಹಿಂಡಿ ಮಾಡಿ ಆ ಇವರಿಗೆ ಸುವರ್ಣ ಚಾನಲ್ ಬಕೆಟ್ನವ್ರಿಗೆ ತುರುಕಿದಂಗೆ ಆಗ್ಬಿಟ್ಟತಿ. ಅಬ್ಬಬ್ಬಬ್ಬಬ್ಬಬ್ಬ, ಇಷ್ಟು ಕಷ್ಟ ಆಗಿದೆ ಅವರಿಗೆ. ದರ್ಶನ್ಗೆ ಸಿಗರೇಟ್ ಕೊಟ್ಟರು, ದರ್ಶನ್ಗೆ ಕಾಫಿ ಕೊಟ್ಟರು, ದರ್ಶನ್ ವಿಡಿಯೋ ಕಾಲ್ ಮಾತಾಡಿದ್ದಾರೆ, ಲಕ್ಸುರಿಯಸ್ ಲೈಫ್ ಲೀಡ್ ಮಾಡ್ತದಾನೆ. ಅಲ್ಲಿ ಇವನ ಗತಿ ಏನು? ಸತ್ತಂತ ರೇಣುಕಾ ಸ್ವಾಮಿಯ ಗತಿ ಏನು? ಎಷ್ಟು ಶಿಕ್ಷೆಯನ್ನ ಕೊಲೆ ಆರೋಪದಲ್ಲಿ, 302 ಅಫೆನ್ಸ್ನಲ್ಲಿ ಎಷ್ಟು ಶಿಕ್ಷೆಯನ್ನ ಇವರಿಗೆ ಕೊಡ್ತಾರೆ, ದರ್ಶನಕ್ಕೆ ಕೊಡ್ತಾರೆ. ಅಷ್ಟು ಕೊಟ್ಟಷ್ಟು ಎಷ್ಟಷ್ಟು ಕ್ರೂರವಾದ ಶಿಕ್ಷೆಯನ್ನು ಕೊಡ್ತಾರೆ. ಆ ಶಿಕ್ಷೆಯನ್ನು ಕೊಟ್ಟ ಹಾಗೆ, ಆ ರೀತಿ ಕಷ್ಟದಿಂದ ನಡೆಸಿಕೊಂಡ ಹಾಗೆ ಈ ರೇಣುಕಾಸ್ವಾಮಿ ಮತ್ತೆ ಉದಯವಾಗಿ ಮತ್ತೆ ಹುಟ್ಟಿ ಬರ್ತಾನೆ. ರೇಣುಕಾಸ್ವಾಮಿ ಹುಟ್ಟಿ ಬಂದ ಮೇಲೆ ಮತ್ತೆ ಪವಿತ್ರವಾದ ಕೆಲಸಗಳನ್ನೇ ಮಾಡ್ತಾನೆ. ಯಾಕೆ, ಮೊದಲು ಮಾಡಿರೋದು ಪವಿತ್ರವಾದ ಕೆಲಸ.
ಆ ಪವಿತ್ರವಾದ ಕೆಲಸಕ್ಕೆ ಈ ಕೆಟ್ಟ ಕ್ರೂರತನವನ್ನ ಹೇಳಿದಂತ, ಕ್ರೂರತನ ಮಾಡಿದಾನೆ ಅಂತ ಪೊಲೀಸರು ಹೇಳಿದ ಹಾಗೆ ಮಾನ್ಯ ನ್ಯಾಯಾಲಯದ ಆದೇಶದ ಮೇಲೆ ಇವನು ದರ್ಶನ್ ಜೈಲಿನಲ್ಲಿದ್ದಾನೆ. ಜೈಲಿನಲ್ಲಿ ನಾಯಿ ತರ ನೋಡಬೇಕು ಅನ್ನೋದು ಈ ಸುವರ್ಣ ಬಕೆಟ್ ಚಾನಲ್ಲು ಮತ್ತು ಪಬ್ಲಿಕ್ ರಂಗಣ್ಣನ ಚಾನಲ್ ಹೇಳೋದು. ಅದ್ರ ಜೊತೆ ಪೂರಕವಾಗಿ ಒಂದ್ ಎರಡು ಮೂರು ಚಾನಲ್ ಅವು ಅದನ್ನ ಕೊರೀತವೆ. ಆದರೆ ಒಂದೇ ನಂಬರ್ ಸುವರ್ಣ ಚಾನಲ್ಲು. ಸುವರ್ಣ ಚಾನಲ್ನವ್ರಿಗೆ ಏನಾಗಬೇಕಾಗೈತಿ? ಈ ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ ಬೀಳ್ಬೇಕಾಗೈತಿ, ತಕ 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 ಕುಣಿಬೇಕಾಗೈತಿ. ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಮೊದಲು. ನಿನ್ನೆ ಸುವರ್ಣ ಚಾನಲ್ನಾಗ ಆ ವಿಡಿಯೋ ಕಾಲ್ನಾಗ ಮಾತಾಡಿದ್ದು ನಮ್ಮಲ್ಲೇ ಮೊದಲು. ಯಾವ್ದ ಹಳೇದು ಇಟ್ಕೊಂಡು ಮಾತಾಡಿದ್ರೆ ಯಾವ ನಂಬ್ತಾನೆ ಇವ್ರನ್ನ? ಅದು ಯಾವ್ದ ಹಳೇದು ವಿಡಿಯೋ ಅದು. ದರ್ಶನ್ ಮಾತಾಡಿದ್ದು ಯಾವ್ದ ಹಳೆ ವಿಡಿಯೋನ ಬೇಕಂತ ಇವ್ರನ್ನ ಮಂಗ ಮಾಡಕ್ ಬಿಟ್ಟದಾರ ಅದನ್ನ. ಅಲ್ಲಿ ಜೈಲಿನ ಕುತ್ಕೊಂಡು ಕಾಫಿ ಕುಡಿದಾರೆ, ಟೀ, ಸಿಗರೇಟ್ ಸೇದಿದ್ದಾರೆ, ಮಾಡಿದ್ದಾರೆ ಅಂತ ಹೇಳ್ತಾನೆ. ಅದು ಜೈಲಿನಾಗಿಂದಂತ ಹೇಳ್ಬೇಕಲ್ಲ ಇವರು. ಹಂಗ ಒಂದು ಫೋಟೋ ತೋರಿಸ್ಬಿಟ್ರೆ ಸಿಗರೇಟ್ ಸೇದಿದ್ರೆ ಅವೆಲ್ಲ ಹಳೇವ, ಹಳೇವು ತೋರಿಸಿದಾರ. ಏನ್ ಜೈಲ್ ಅಧಿಕಾರಿಗಳು ಏನ್ ಮನೆಗೆ ಹೋಗ್ಬೇಕಾ? ನಾಚಿಕಾಗಲ್ಲ ಇವ್ರಿಗೆ? ಹಳೇವವು, ಹಳೇವು ತೋರಿಸಿ. ಶಿವಕುಮಾರ್ ಗೌಡ್ರ, ಗುಡ್ ಮಾರ್ನಿಂಗ್ ಸರ್. ಶಿವಕುಮಾರ್ ಗೌಡ್ರ, ನಮಸ್ಕಾರ. Bring them on camera. Praveen Kumar, Praveen Birgondar watching. ಇದು ಏನೋ ಟೆಕ್ನಿಕಲ್ ಇಶ್ಯೂ ಇದೆ ರೀ. ನಿಮ್ಮನ್ನ ಇದರ ತರಕ. ಇಲ್ಲ, ಬ್ರಿಂಗ್ ಆನ್ ಕ್ಯಾಮ್ರಾದ ತರಕ್ಕಾಗಲ್ಲ ಶಿವಕುಮಾರ್ ಅವರೇ. ಇದು ಶಂಕರ್ ದಿಡಗೂರ್, ದಿಡಗೂರ್ ಅಂದ್ರೆ ಇಲ್ಲಿ ರಾಣೆಬೆನ್ನೂರು ಕಾಣ್ತೈತಿ. Karbasavaraj DM is watching. So ಈಗ ನಮ್ಮ ಈ ದರ್ಶನ್ ಅವ್ರ ಕೇಸು ಏನೂ ಆಗೋದಿಲ್ಲ, ಏನೂ ನಿಗೋದಿಲ್ಲ. ದರ್ಶನ್ ಬಿಡುಗಡೆ ಆಗ್ತದೆ. ದರ್ಶನನ ಮೇಲೆ 302 ಅಫೆನ್ಸ್ ಬರೋದಿಲ್ಲ. ದರ್ಶನನ ಮೇಲೆ ಏನಿದ್ರು 324 read with 109 ಬರ್ಬೋದು. ಏ, ಇವನು ಕೊಲೆ ಮಾಡ್ರಿ ಅಂತ ಹೇಳೋದ ಅಂತ ಬರ್ಬೋದು. ಆದರೆ ಕೊಲೆ ಮಾಡಿದಂಥ ಎವಿಡೆನ್ಸು ಇಡೀ ಥ್ರೂಔಟ್ ಜರ್ನಿ ಆಫ್ ಇನ್ವೆಸ್ಟಿಗೇಷನ್ನಾಗ ಇಲ್ಲ ಅಂತ ನನ್ನ ಭಾವನೆ. ಯಾಕೆಂದರೆ ಇದ್ದಿದ್ರೆ ಅವ್ರು ಹೇಳ್ಬೋದಾಗಿತ್ತು. 302 ಅಂದರೆ ಸಾಯುವವರೆಗೆ ಹಿಂಸೆ ಕೊಟ್ಟು ದರ್ಶನನೇ ಹೊಡೆದಿರಬೇಕು.
ಆ ಸಾಕ್ಷಿ ಯಾವ ಟಿವಿನಲ್ಲೂ ಇಲ್ಲ, ಯಾವ ಇದರಲ್ಲೂ ಇಲ್ಲ ಅಂತ ನಾನು 100% ಒಬ್ಬ ಕ್ರಿಮಿನಲ್ ಲಾಯರಾಗಿ ಹೇಳಬಲ್ಲೆ. ದರ್ಶನ್ ಅವ್ರ ಕಡೆಯಿಂದ, ಯಾಕಂದ್ರೆ ನಾವಾಗಿ ಕೇಸನ್ನು ಕೊಡ್ರಿ ಅಂತ ಕೇಳೋದು ನಮ್ಮ ಅಡ್ವೊಕೇಟ್ಸ್ ಎಥಿಕ್ಸ್ಗೆ ವಿರೋಧ ಅದು. ನಾವಾಗಿ ಹೋಗಿ ಯಾರನ್ನೂ ಕೇಸ್ ಕೊಡ್ರಿ ಅಂತ ಕೇಳಬಾರ್ದು. ಆಕಸ್ಮಿಕ ದರ್ಶನ್ ಪರವಾಗಿ ವಾದ ಮಾಡ್ರಿ ಅಂತ ನನಗೆ ಕೊಟ್ಟರೆ 100% ಧರ್ಮಸ್ಥಳದ ಮಂಜುನಾಥನ ಆಣೆಯಾಗಿ ಯಾವುದೇ ಶಿಕ್ಷೆಯಾಗದ ಹಾಗೆ ದರ್ಶನ್ ಅವರನ್ನು ಹೊರಗೆ ತರುವಷ್ಟು ನನಗೆ ದೇವರು ಬುದ್ಧಿಶಕ್ತಿಯನ್ನು ಕೊಟ್ಟಿದ್ದಾನೆ. 39 ವರ್ಷ ನಾನು ನಡೆಸಿದ ಕೇಸುಗಳ ಆಧಾರದ ಮೇಲೆ, ಅನುಭವದ ಆಧಾರದ ಮೇಲೆ, ಹಲವಾರು ಗೌರವಾನ್ವಿತ ಸುಪ್ರೀಂ ಕೋರ್ಟು ಮತ್ತು ಗೌರವಾನ್ವಿತ ಹೈಕೋರ್ಟ್ಗಳ ಒಂದು ನಡವಳಿಕೆಗಳು, ಒಂದು ಆದೇಶಗಳ ಆಧಾರದ ಮೇಲೆ ಅವ್ರಿಗೆ ಬೇಲು ಸಿಗ್ತದೆ ಮತ್ತು ಅವರು ಈ ಕೇಸ್ನಿಂದ ಬಿಡುಗಡೆನೂ ಆಗ್ತಾರೆ. ಯಾಕೆ ಅಂದರೆ ಇವ್ರ ಮೇಲಿರ್ತಕ್ಕಂಥ ಅಪರಾಧಗಳನ್ನು ಪ್ರೂವ್ ಮಾಡೋದು ಪ್ರಾಸಿಕ್ಯೂಷನ್ ತುಂಬ ಕಷ್ಟ, ಆ ಕಠೋರ ಕಷ್ಟ. CFSL report, ಈ FSL report ಅವ್ರು ಏನು ಹೇಳ್ತಾರೆ ರೀ? FSL report ಏನು ಹೇಳ್ತಾರೆ? ಸುಮ್ಮನೆ ಒಂದು ಹೆಬ್ಬೆಟ್ಟು. ನಮ್ಮ ಕುಡುಪ್ಲಿ ಸರ್ ವಿನಯ್ ಶೆಟ್ಟಿ, ವಿನಯ್ ಕಿಚ್ಚ, ವಿನಯ್ ಕಿಚ್ಚ, good morning sir, good morning ರೀ. ಯೋಗಿ ಧರ್ಮ ನಮಸ್ಕಾರ ರೀ. ಅವಿನಾಶ್ ಬೆಂಕಿಕೆರೆ, ಬೆಂಕಿಕೆರೆ ನಮಸ್ಕಾರ. ಈಗ ವ್ಯೂವರ್ಸ್ ಕಡಿಮೆ ಅದಾರೆ, ನೋಡೋರು ಕಡಿಮೆ ಇದ್ದರೂ ಪರವಾಗಿಲ್ಲ. ನಾನೀಗ ಬೆಳಗ್ಗೆ ಎದ್ದು ನಾನೀಗ ಎಕ್ಸರ್ಸೈಸ್ ಮಾಡಿ ಮಾತಾಡಬೇಕು ಅನ್ನಿಸ್ತು, ಮಾತಾಡಿದೆ. ನಾನು 4 ಗಂಟೆಗೆ ಹೇಳ್ತೀನಿ ಯಾವಾಗಲೂ, ಎದ್ದು 4 ಗಂಟೆಗೆ ಎದ್ದಿದ್ದೀನಿ ಈಗ. ಸೊ what happens C, Darshan ಬಗ್ಗೆ ಭಾರಿ ಇವ್ರಿಗಿದೈತ್ರಿ ಸಿಟ್ಟು. ದರ್ಶನ್ ಅಂದ್ರೆ ಬ ದರ್ಶನ್ ಅಂದ್ರೆ ಬೆಂಕಿ ಕಾಶಿ, ಬ್ಯಾಡಗಿ ಮೆಣಸಿನ್ಕಾಯಿ, ಈ ಕೋಲಾರ ಕಡೆದ ದಪ್ಪ ಮೆಣಸಿನ್ಕಾಯಿ, ಆ ಬುಡ್ಡ ಮೆಣಸಿನ್ಕಾಯಿ ಎಲ್ಲಾರದು ಖಾರವನ್ನ ತುಂಬಿದ ಹಾಗೆ ಆಗಿಬಿಟ್ಟೆ. ತಿಪ್ಪೇಸ್ವಾಮಿ ಯಾರು ಬ್ಯಾಡನೂರು ವಕೀಲರು. ಏ ತಿಪ್ಪೇಸ್ವಾಮಿ ನಮಸ್ಕಾರ ರೀ, ಫೋನ್ ಮಾಡ್ರಿ. ತಿಪ್ಪೇಸ್ವಾಮಿ ಯಾಕಪ್ಪ ದೂರ ಆಗಕತ್ತಿದಿ? ಫೋನ್ ಮಾಡಿ ಪಾಪ, ಫೋನ್ ಮಾಡಿ ಇವತ್ತು ತೊಗೊಂತೀನಿ. ನವೀನ್ ಕುಮಾರ್ ಡಿವೋ ನಮಸ್ಕಾರ ರೀ.